ಗ್ರಾಮ ಪಂಚಾಯಿತಿ ಪ್ರಕಟಣೆ. ಗ್ರಾಮದ ಸಾರ್ವಜನಿಕರಿಗೆ ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ಘನ ಕೇಂದ್ರ ಹಾಗೂ ರಾಜ್ಯ ಸರ್ಕಾರವು ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದ ಹಿನ್ನೆಲೆಯಲ್ಲಿ ಅ ಹರ್ ಘರ್ ತಿರಂಗಾ ಎಂಬ ಘೋಷವಾಕ್ಯದೊಂದಿಗೆ ಎರಡು ಸಾವಿರ ಇಪ್ಪತ್ತೆರಡರ ಆಗಸ್ಟ್ ಹದಿಮೂರರಿಂದ ಹದಿನೈದರವರೆಗೆ ಗ್ರಾಮದ ಪ್ರತಿ ಮನೆಯಲ್ಲೂ ಹಾಗೂ ಎಲ್ಲ ಸರ್ಕಾರಿ ಕಟ್ಟಡಗಳಲ್ಲಿ ರಾಷ್ಟ್ರಧ್ವಜಗಳನ್ನು ಹಾರಿಸಲು ಕರೆ ನೀಡಿರುವುದರಿಂದ ಪ್ರತಿ ಮನೆಗಳ ಮೇಲೆ ತಮ್ಮ ಸ್ವಂತ ಖರ್ಚಿನಿಂದ ರಾಷ್ಟ್ರಧ್ವಜಗಳನ್ನು ಖರೀದಿಸಿ ರಾಷ್ಟ್ರಧ್ವಜವನ್ನು ಹಾರಿಸಿ ರಾಷ್ಟ್ರಪ್ರೇಮವನ್ನು ಅಭಿವ್ಯಕ್ತಗೊಳಿಸಲು ಕೋರಿದೆ. ಮನೆಗಳ ಮೇಲೆ ಹಾರಿಸುವ ರಾಷ್ಟ್ರಧ್ವಜಗಳ ಅಳತೆಯು ಮೂವತ್ತು ಇಂಟು ಇಪ್ಪತ್ತು ಅಥವಾ ಹದಿನಾಲ್ಕು ಇಂಟು ಹದಿನಾರು ಅಥವಾ ಒಂಬತ್ತು ಇಂಟು ಆರು ಅಳತೆಯದ್ದಾಗಿರಬೇಕು. ರಾಷ್ಟ್ರಧ್ವಜವನ್ನು ಸೂರ್ಯೋದಯದ ನಂತರ ಹಾರಿಸಬೇಕು ಹಾಗೂ ಸೂರ್ಯಾಸ್ತಕ್ಕೆ ಪೂರ್ವದಲ್ಲಿ ಇಳಿಸಬೇಕು. ರಾಷ್ಟ್ರಧ್ವಜವು ಹತ್ತಿ, ಉಣ್ಣೆ, ರೇಷ್ಮೆ, ಪಾಲಿಸ್ಟರ ಅಥವಾ ಖಾದಿ ಬಟ್ಟೆಯಿಂದ ತಯಾರಿಸಿದ್ದಾಗಿರಬೇಕು. ಕಾರಣ ಯಾವತ್ತು ಗ್ರಾಮಸ್ಥರು ರಾಷ್ಟ್ರಪ್ರೇಮದ ಪ್ರತೀಕವಾಗಿರುವ ರಾಷ್ಟ್ರಧ್ವಜವನ್ನು ಎಲ್ಲಾ ಮನೆಗಳಲ್ಲಿ ತಮ್ಮ ಸ್ವಂತ ಖರ್ಚಿನಿಂದ ಹಾರಿಸಲು ವಿನಂತಿಸಿದೆ.